ವಾಲ್ಮೀಕಿ ನಿಗಮದ ಹಗರಣದಲ್ಲಿ ವಿಪಕ್ಷಕ್ಕೆ ಸಿಎಂ ತಿರುಗೇಟು ಕೊಟ್ಟಿದ್ದಾರೆ. ವಾಲ್ಮೀಕಿ ನಿಗಮದ ಅವ್ಯವಹಾರದ ಕೇಸ್ ಎಸ್ಐಟಿಗೆ ಕೊಟ್ಟಿದ್ದೇವೆ, ನಾಗೇಂದ್ರ ಅವರ ರಾಜೀನಾಮೆಯನ್ನು ಕೂಡ ಪಡೆದುಕೊಂಡಿದ್ದೇವೆ. bjp ಯವರಿಗೆ ಏನು ವಿಷಯ ಇಲ್ಲ, ಹೀಗಾಗಿ ಇದನ್ನು ಇಟ್ಕೊಂಡಿದ್ದಾರೆ. ತನಿಖೆಯ ವರದಿ ಬರಬೇಕು ಅಲ್ವಾ, ಆಮೇಲೆ ತಾನೇ ಕ್ರಮ ತೆಗೆದುಕೊಳ್ಳಿಕ್ಕೆ ಸಾಧ್ಯವಾಗುತ್ತೆ. ವಿಪಕ್ಷಗಳ ಆರೋಪಕ್ಕೆ cmsiddaramaiah ವಾಗ್ದಾಳಿ ಮಾಡಿದ್ದಾರೆ.
ವಾಲ್ಮೀಕಿ ಹಗರಣನ, ಅಭಿವೃದ್ಧಿ ನಿಗಮದ ಹಗರಣನ ಎಸ್ ಐ ಟಿ ಕೊಟ್ಟಿದ್ದೀವಿ. ಎಸ್ ಐ ಟಿ enquiry ಮಾಡ್ತಾ ಇದ್ದಾರೆ. ನಾವು ಎಸ್ ಐ ಟಿ ರಚನೆ ಮಾಡಿದ್ದೀವಿ, ಎಸ್ ಐ ಟಿ ಅವರು ಎಂಕ್ವೈರಿ ಮಾಡ್ತಾ ಇದ್ದಾರೆ. ಸೊ ನಾಗೇಂದ್ರನ ಕೂಡ ರಾಜೀನಾಮೆ ಕೊಡಿಸಿದ್ವಿ. ಯಾಕಂದ್ರೆ ಡೆತ್ ನೋಟ್ನಲ್ಲಿ ಮಂತ್ ಅವ್ರ ಹೆಸರು ಹೇಳಿಲ್ಲ, ಮಂತ್ರಿಗಳು ಎಂ ಡಿಗೆ ಓರಲ್ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ರು ಅಂತ ಹೇಳೋದಕ್ಕೆ ರಾಜೀನಾಮೆ ಕೊಡಿಸಿದ್ವಿ. ಏನು ವೇರ್ is the ಅದನ್ನ ಮತ್ತೆ ಇನ್ನೊಂದು ಕಡೆ ಬ್ಯಾಂಕ್ ಇದ್ರದೆಲ್ಲ ಸಿ ಬಿ ಐನವರು ಮಾಡ್ತಾ ಇದ್ದಾರೆ, ಇ ಡಿ ಅವರು ಮಾಡ್ತಾ ಇದ್ದಾರೆ. Then where is the question of further ಇನ್ನೇನು ಮಾಡಬೇಕು? ಹಾಂ, ಅವ್ರಿಗೇನು ಇಶ್ಯೂ ಇಲ್ವಲ್ಲ, ಅದಕ್ಕೆ ಈ ಇಶ್ಯೂಗಳು ತಗೊಂಡು ಮಾಡ್ತಾ ಇದ್ದಾರೆ. ತಪ್ಪ ಎಸ್ ಐ ಟಿ ಅದಕ್ಕೆ ಮಾಡಿದೀವಲ್ರಿ, ಎಂಕ್ವೈರಿನಲ್ಲಿ ರಿಪೋರ್ಟ್ ಬರ್ಬೇಕಲ್ವೇನಪ್ಪ? ಹಾಂ, ಅವ್ರ ಮೇಲೆ ಚಾರ್ಜ್ ಶೀಟ್ ಹಾಕ್ಬೇಕಲ್ವೇನಪ್ಪ? ಏನು ಹಾಕ್ದೇನೆ ಸುಮ್ಮನೆ ಕ್ರಮ ತಗೊಳ್ಳಿ ಅಂತಂದ್ರೆ ಹೆಂಗೆ? ವಾಲ್ಮೀಕಿ ಹಗರಣನ, ಅಭಿವೃದ್ಧಿ ನಿಗಮದ ಹಗರಣನ ಎಸ್ ಐ ಟಿ ಕೊಟ್ಟಿದ್ದೀವಿ. ಎಸ್ ಐ ಟಿ enquiry ಮಾಡ್ತಾ ಇದ್ದಾರೆ. ನಾವು ಎಸ್ ಐ ಟಿ ರಚನೆ ಮಾಡಿದ್ದೀವಿ, ಎಸ್ ಐ ಟಿ ಅವರು ಎಂಕ್ವೈರಿ ಮಾಡ್ತಾ ಇದ್ದಾರೆ. ಸೊ ನಾಗೇಂದ್ರನ ಕೂಡ ರಾಜೀನಾಮೆ ಕೊಡಿಸಿದ್ವಿ. ಯಾಕಂದ್ರೆ ಡೆತ್ ನೋಟ್ನಲ್ಲಿ ಮಂತ್ ಅವ್ರ ಹೆಸರು ಹೇಳಿಲ್ಲ, ಮಂತ್ರಿಗಳು ಎಂ ಡಿಗೆ ಓರಲ್ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ರು ಅಂತ ಹೇಳೋದಕ್ಕೆ ರಾಜೀನಾಮೆ ಕೊಡಿಸಿದ್ವಿ. ಏನು ವೇರ್ is the ಅದನ್ನ ಮತ್ತೆ ಇನ್ನೊಂದು ಕಡೆ ಬ್ಯಾಂಕ್ ಇದ್ರದೆಲ್ಲ ಸಿ ಬಿ ಐನವರು ಮಾಡ್ತಾ ಇದ್ದಾರೆ, ಇ ಡಿ ಅವರು ಮಾಡ್ತಾ ಇದ್ದಾರೆ. Then where is the question of further ಇನ್ನೇನು ಮಾಡಬೇಕು? ಹಾಂ.